ಬೆಳಗು ಕಾರ್ಯಕ್ರಮ ನೂರ ಹದಿನೇಳು. ಈ ಎಲ್ಲದರ ನಿಮಿತ್ತ ನಾವಿಲ್ಲೆಲ್ಲರೂ ಸೇರಿದ್ದೀವಿ. ಇದು ನೂರ ಹದಿನೇಳನೇ ಬಸವ ಬೆಳಗು ಆದ್ದರಿಂದ ಇದೇ ಸಮಯದಲ್ಲಿ ನಮ್ಮ ಆಯಿ ಮತ್ತು ನಮ್ಮ ದೊಡ್ಡಪ್ಪನವರ ಪುಣ್ಯಸ್ಮರಣೆ ಕೂಡ ಬಂದಿದೆ. ಏನು ಇದು ಆ್ಯಕ್ಚುಲಿ ಏನು ಹೇಳಬೇಕಂದ್ರೆ, ಆಯಿ ತೀರಿದ್ದ ದಿನಾನೇ ದೊಡ್ಡಪ್ಪನೂ ತೀರ್ಕೊಂಡಿದ್ದ ದಿನ ಇದು. ಇದೇನು ಕೋಇನ್ಸಿಡೆನ್ಸ್ ಅನ್ಬೇಕೋ ಏನೋ ಗೊತ್ತಿಲ್ಲ. ಆಯಿ ತೀರಿದ್ದ ದಿನ ನಾವೆಷ್ಟು ವಿಚಲಿತ ಆಗಿದ್ವಿ, ಅದೇ ರೀತಿ ದೊಡ್ಡಪ್ಪ ತೀರಿದ್ದ ದಿನವೂ ನಾವು ಅಷ್ಟೇ ವಿಚಲಿತ ಆಗಿದ್ವಿ. ಯಾಕಂದರೆ ಸತ್ಯಂಪೇಟೆ ಫ್ಯಾಮಿಲಿಯ ಒಂದು ಗಟ್ಟಿ ಬೇರು ಅಂತಲೇ ಹೇಳ್ಬೋದು. ಒಂದು ನಮ್ಮ ಆಯಿ, ಇನ್ನೊಂದು ನಮ್ಮ ದೊಡ್ಡಪ್ಪ ಲಿಂಗಣ್ಣ ಸತ್ಯಂಪೇಟೆಯವರು. ಇಲ್ಲಿ ಈ ಕಾರ್ಯಕ್ರಮದ ನಿಮಿತ್ತ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಾನು ಬೇಸಿಕಲಿ ಯಾವ ಕಾರ್ಯಕ್ರಮದಲ್ಲೂ ಕೂಡ ಹೇಳಬೇಕಾದ್ರೆ ಅಥವಾ ಮಾತನಾಡಬೇಕಾದ್ರೆ ಸಮಾನತೆ ಬಗ್ಗೆನೇ ಜಾಸ್ತಿ ಮಾತನಾಡಲಿಕ್ಕೆ ಮತ್ತು ಅದ್ರ ಬಗ್ಗೆನೇ ಹೇಳಿಕೊಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ನೆರೆದಿರುವಂಥ ಸಭಿಕರಲ್ಲಿ ಎಷ್ಟು ಜನ ಗಂಡು ಮಕ್ಕಳಿದ್ದಾರೋ ಅಷ್ಟೇ ಜನ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅದರರ್ಥ ಸಮಾನತೆಯ ಒಂದು ಮೈಲಿಗಲ್ಲನ್ನು ನಾವು ಇಲ್ಲಿ ಇಡ್ತಾ ಇದ್ದೀವಿ ಅಂತ. ಆಮೇಲೆ ನಮ್ಮ ಮನೆಯಲ್ಲಿ ಸ್ಪೆಷಲಿ ನನ್ನ ಫ್ಯಾಮಿಲಿಯಲ್ಲಿ ನಾ ಪ್ರೌಡ್ಲಿ ಹೇಳ್ತೀನಿ, ಗಂಡು ಮಕ್ಕಳಿಗೆ ಎಷ್ಟು ನಾವು ಸಮಾನತೆಯನ್ನು ಕೊಡ್ತೀವಿ ಅದೇ ರೀತಿಯಾಗಿ ಹೆಣ್ಣು ಮಕ್ಕಳಿಗೂ ಅದೇ ರೀತಿಯ ಈಕ್ವಾಲಿಟಿಯನ್ನು ಕೊಡ್ತೀವಿ. ಮೋರೋವರ್ ಗಂಡು ಮಕ್ಕಳಕ್ಕಿಂತ ಜಾಸ್ತಿನೇ ಒಂದು ತೂಕದಲ್ಲಿ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತಲೇ ಹೇಳ್ಬೋದು. ಅದೇನು ಎಕ್ಸಾಜರೇಷನ್, ಅತಿಶಯೋಕ್ತಿ ಏನಲ್ಲ. ಯಾಕಂದರೆ ನಾನು ನೋಡ್ತಾ ಬಂದಂಗೆ, ನಾನು ಬೆಳೀತಾ ಬಂದಂಗೆ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ನಾನು ನಮ್ಮ ಆಯಿ ಅಂದರೆ ಶಿವಮ್ಮ ತಾಯಿಯವ್ರ ಜೊತೆ ಜಾಸ್ತಿ ಬೆಳೆದಿದ್ದು ನಾನೇ. ಇಡೀ ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ವಿಶ್ವರಾಧ್ಯ ಅಣ್ಣ, ಇಡೀ ನನ್ನ ಫ್ಯಾಮಿಲಿಯಲ್ಲಿ ನಾನೇ ಲಾಸ್ಟ್. ಅತ್ಯಂತ ಕಿರಿಯ ಒಬ್ಬ ಸತ್ಯಂಪೇಟೆ ಫ್ಯಾಮಿಲಿಯ ವ್ಯಕ್ತಿಯಾಗಿ ನಾನು ದೊಡ್ಡಪ್ಪ ಮತ್ತು ಆಯಿಯನ್ನು ನೋಡಿದ್ದು ಬಹಳ ಬೇರೆ ರೀತಿ. ಈಗ ಆಯಿ ಮತ್ತು ದೊಡ್ಡಪ್ಪನನ್ನು ನಮ್ಮ ಸಹೋದರರು, ನಮ್ಮ ತಂದೆ, ನಮ್ಮ ತಾಯಿ ನೋಡಿದ್ದು ತುಂಬ ಬೇರೆ ರೀತಿ. ಬಟ್ ನಾನು ನೋಡಿದ್ದು ಪೂರಾ ಸುಕ್ಕುಗಟ್ಟಿದ ಒಂದು ಬಿಳಿ ತಲೆ ತುರುಬಿನ, ಒಂದು ಕಾಟನ್ ಸೀರೆ ಉಟ್ಟ, ಬಾಯಲ್ಲಿ ಯಾವುದೇ ಹಲ್ಲಿಲ್ಲದ, ಸದಾ ಏನಂತಾರೆ ಆ ಎಲೆ ಪಾನ್ ತಿಂತ ಜಗೀತಾ ಆ ಬಾಯೆಲ್ಲ ಕೆಂಪಾಗಿರುವಂತಹ ಒಂದು ಹಣ್ಣು ಹಣ್ಣು ಮುದುಕಿನ ನೋಡಿದ್ದು ನಾನು. ನಮ್ಮ ಶಿವಮ್ಮಾಯಿ ನೋಡಿದ್ದು ನಾ ಆ ಥರ. ಆಮೇಲೆ ಆಕಿನ ಮೈ ತುಂಬ ಹಚ್ಚೆಗಳು, ನಾವೇನಂತೀವಿ ಹಂಚೆ ಬಟ್ಟು ಅಂತ ಕರಿತೀವಿ ಅದು. ನನ್ನ ಯಾವಾಗಲೂ ಆಕೆ ಕೇಳ್ತಿದ್ದೆ, ಕುತೂಹಲವಾಗಿ ಕೇಳ್ತಿದ್ದೆ, ಆಯಿ ಇದೇನು ಅಂತ ಕೇಳಿದಾಗ ಆಕೆ ಅದ್ರ ಬಗ್ಗೆ ಪ್ರತಿಯೊಂದು ಅಂಚೆ ಬಟ್ಟು ಬಗ್ಗೆ ಒಂದೊಂದು ಕತೆಗಳು ಹೇಳ್ತಿದ್ಲು. ಆಕಿನ ಮೈ ಮೇಲೆ ಎಷ್ಟೋ ಕತೆಗಳು ಹೇಳುವಂಥ ಅಂಚೆ ಬಟ್ಟುಗಳನ್ನು ನಾನು ನೋಡೀನಿ. ಹನುಮಂತಂದಂತ ಯಾವುದೋ ಶಿವಂದಂತ ಏನೇನೋ ಕತೆ ಹೇಳ್ತಿದ್ಲು ಆಕೆ. ಅದಾದಮೇಲೆ ನಮ್ಮ ದೊಡ್ಡಪ್ಪನನ್ನು ನೋಡಿದ್ದು ಆಲ್ಮೋಸ್ಟ್ ಒಂದು ಹೋರಾಟಗಾರ, ಅವರಲ್ಲಿರುವಂತಹ ಛಲ, ಆಮೇಲೆ ಅವರು ಮಕ್ಕಳಿಗೆ ಕೊಡುವಂತಹ ಸಂಸ್ಕಾರ, ಆ ಥರ ಲಿಂಗಣ್ಣ ಸತ್ಯಂಪೇಟೆಯನ್ನೇ ನಾನು ನೋಡಿದ್ದು. ಈಗಾದ್ರೂ ನಮ್ಮ ಅಪ್ಪ ಅವರೆಲ್ಲ ಹೇಳ್ತಿರ್ತಾರೆ ದೊಡ್ಡಪ್ಪನ ಬಗ್ಗೆ, ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದೊಡ್ಡಪ್ಪನ ಕೆಲಸ ಅಷ್ಟಿಷ್ಟಲ್ಲ. ಈಗಲೂ ನಾವು ಎಲ್ಲೇ ಯಾವುದೇ ಜಾಗಕ್ಕೆ ಹೋದ್ರೂ, ಅಂದರೆ ಕಲ್ಯಾಣ ಕರ್ನಾಟಕ ಏರಿಯಾ, ಯಾದಗಿರಿ, ರಾಯಚೂರು ಆ ಕಡೆ ಎಲ್ಲ ಹೋದಾಗ ಯಾ ನಿಮ್ಮ ಹೆಸ್ರು ಏನಂತ ಕೇಳಿದಾಗ ಸತ್ಯಂಪೇಟೆ ಅಂತ ತೊಗೊಂಡ ತಕ್ಷಣ ಅವ್ರು ಲಿಂಗಣ್ಣ ಸತ್ಯಂಪೇಟೆ ಏನಾಗಬೇಕು ಅಂತ ಕೇಳ್ತಾರೆ. ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಹೊಸ ಚೈತನ್ಯ, ಆಮೇಲೆ ಕಲ್ಯಾಣ ಕರ್ನಾಟಕದ ರಿಸೋರ್ಸ್ ಅಂದರೆ ಶರಣರನ್ನು ಒಳಗೊಂಡ ಸಂಪತ್ತು ಎಷ್ಟು ದೊಡ್ಡದಿದೆ ಅಂತ ತೋರಿಸಿಕೊಟ್ಟವರು ಲಿಂಗಣ್ಣ ಸತ್ಯಂಪೇಟೆನೇ. ಅದಕ್ಕೆ ಬೇರೆ ಯಾವ ಅತಿಶಯೋಕ್ತಿ ಏನಲ್ಲ. ಅದ್ರ ಜೊತೆ ಎಷ್ಟೋ ಕವಿಗಳು, ನಮ್ಮ ಶಾಂತರಸ ಕವಿಗಳವರೆಲ್ಲ ಸೇರಿ ಒಂದು ಹೊಸ ಆಯಾಮವನ್ನೇ ಸೃಷ್ಟಿ ಮಾಡ್ತಾರೆ. ಅದಾದಮೇಲೆ ನಾವು ಪ್ರತಿ ವರ್ಷ ನಮ್ಮ ಮನೆಯಾಗೆಲ್ಲ ಜೂನ್ ಹದಿನೆಂಟಕ್ಕೆ ನಮ್ಮ ಮುತ್ತೆ ಗುರಪ್ಪ ಯಜಮಾನವರ ಪುಣ್ಯಸ್ಮರಣೆ ಮಾಡ್ತೀವಿ. ಅದು ಮಾಡುವಾಗ ದೊಡ್ಡಪ್ಪಗೆ ಎಷ್ಟು ಖುಷಿ ಅಂದ್ರೆ ಎಲ್ಲಿಲ್ಲದ ಖುಷಿ. ನಾವು ಸಣ್ಣವರಿದ್ದಾಗೆಲ್ಲ ನಮಗೆ ಕಂಪಲ್ಸರಿ ವಚನಗಳನ್ನು ಕಲಿಸಿ ಆ ವಚನಗಳನ್ನು ಆ ಸ್ಟೇಜ್ ಮೇಲೆ ಹೇಳಿಸೋದು ಅವ್ರಿಗೊಂದು ರೂಢಿ. ಮೇ ಬಿ ನಾವು ಚಿಕ್ಕವರಿದ್ದಾಗ ನಮಗೆ ಏನು ನಡೆಯಕತ್ತದ ಇಲ್ಲಿ, ಯಾವ ಫಂಕ್ಷನ್ ಯಾವುದ್ರ ಬಗ್ಗೆ ಅದೇನು ಅರ್ಥ ಆಗ್ತಿರಲಿಲ್ಲ. ಬಟ್ ಆ ವಯಸ್ಸಿನಿಂದಲೇ ಅವ್ರು ನಮಗೆ ಬಸವಣ್ಣ, ವಚನ ಸಾಹಿತ್ಯ, ಶರಣ ಸಾಹಿತ್ಯ, ಶರಣ ಶರಣೆಯರ ನಿಲುವುಗಳೇನು, ಆಮೇಲೆ ನಾವು ಅವರಿಂದ ಏನು ತಗೋಬೇಕು, ಆಮೇಲೆ ಸೊಸೈಟಿಗೆ ನಮ್ಮಿಂದ ಆಗೋ ಕೆಲಸಗಳೇನು ಅನ್ನೋದನ್ನು ಅವರು ಬಹಳ ನಿಷ್ಠೆಯಿಂದ ಮತ್ತು ಅದರ ಏನಂತಾರೆ ಅದರದ್ದು ಕ್ಲಾರಿಟಿ ನಮಗೆ ಕೊಟ್ಟರು. ನಾವು ಯಾಕೆ ವಚನ ಸಾಹಿತ್ಯನ ಸ್ಟಡಿ ಮಾಡಬೇಕು, ಯಾಕೆ ನಾವು ವಚನ ಸಾಹಿತ್ಯನ ಅರ್ಥ ಮಾಡ್ಕೋಬೇಕು, ಆಮೇಲೆ ವಚನ ಸಾಹಿತ್ಯ ಅಥವಾ ಬಸವಣ್ಣ ಅಥವಾ ಶರಣ ಸಾಹಿತ್ಯವನ್ನು ನಾವು ಓದೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಬದಲ್ ಬದುಕನ್ನು ಬದಲಾಯಿಸ್ಕೊಳ್ಬಹುದು ಅಥವಾ ಎಷ್ಟು ಸರಳ ಜೀವನವನ್ನು ನಾವು ಸಾಗಿಸಬಹುದು ಅನ್ನೋದನ್ನು ಬಹಳ ಬಹಳ ಸಮೀಪದಿಂದ ನಮಗೆ ತೋರಿಸ್ಕೊಟ್ಟವರು ನಮ್ಮ ದೊಡ್ಡಪ್ಪ. ಇಂದಿಗೂ ಅವರ ನೆನಪುಗಳು ಸದಾ ಸ್ಮರಣೀಯ. ಆಮೇಲೆ ಯಾವತ್ತೂ ನಮ್ಮ ಆಯಿ ಆಯಿತು, ನಮ್ಮ ದೊಡ್ಡಪ್ಪ ಆಯಿತು ನಮ್ಮ ಜೊತೆ ಇಲ್ಲ ಅಂತ ಅನ್ಸಂಗೇ ಇಲ್ಲ. Because ನಾವು ಈ ಥರ ಫಂಕ್ಷನ್ಗಳು ಮಾಡಿದಾಗೆಲ್ಲ ನಮ್ಮ ದೊಡ್ಡಪ್ಪ ನಮ್ಮ ಆಯಿ ನಮ್ಮ ಜೊತೆಗೆ ಇದ್ದಾರೆ ಅಂತಲೇ ಅನ್ನಿಸ್ತದೆ. ಸ್ಪೆಷಲಿ ಈ ಬಸವ ಬೆಳಕು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೇ ದೊಡ್ಡಪ್ಪ.